ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಕಲಬುರಗಿಗೆ ಆಗ್ತಾ ಇದೆ. ಒಟ್ನಲ್ಲಿ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚಿನ ಸ್ಥಾನ ಗೆಲ್ಲಲೇಬೇಕು ಅಂತ ಕೇಸರಿ ಪಾಳೆಯ ಪಣ ತೊಟ್ಟಿದೆ. ಅದರಲ್ಲಿ ಕರ್ನಾಟಕ ಬಹಳ ಪ್ರಮುಖ ಸ್ಥಾನ ವಹಿಸುತ್ತೆ ಅತಿ ಹೆಚ್ಚಿನ ಸ್ಥಾನ ಗೆಲ್ಲುವಲ್ಲಿ. ಯಾವ ರೀತಿಯ ರಣತಂತ್ರ ಕೇಸರಿ ಪಾಳೆಯದಲ್ಲಾಗಿದೆ, ಈ ಕುರಿತ ಒಂದು ಸ್ಪೆಷಲ್ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನರೇಂದ್ರ ಮೋದಿಯ ಟಾರ್ಗೆಟ್ ಸೌತ್ ಇಂಡಿಯಾ. ಎಸ್ ವೀಕ್ಷಕರೇ, ಲೋಕಸಭೆಯ ಚುನಾವಣಾ ಕಾವು ಏರುತ್ತಿದೆ. ಅದರಲ್ಲೂ ಈ ಸಲ ಪ್ರಧಾನಿ ಮೋದಿ ಅವರು ನಾನೂರು ಲೋಕ ಸೀಟ್ ಗಳಿಸಲು ದಕ್ಷಿಣ ಭಾರತದ ದಂಡಯಾತ್ರೆಯನ್ನ ಶುರು ಮಾಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಒಟ್ಟು ನೂರ ಮೂವತ್ತೊಂದು ಸೀಟುಗಳಿವೆ. ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವು ಸಾಧಿಸಿದೆ. ಕೇರಳ, ಆಂಧ್ರಪ್ರದೇಶ, ತಮಿಳುನಾಡುಗಳಲ್ಲಿ ಒಂದೂ ಸೀಟು ಗೆದ್ದಿಲ್ಲ. ತೆಲಂಗಾಣದಲ್ಲಿ ನಾಲ್ಕು ಸೀಟು ಮಾತ್ರ. ಪುದುಚೇರಿ ಹಾಗೂ ಲಕ್ಷದ್ವೀಪಗಳಲ್ಲಿ ಒಂದು ಸೀಟಿಲ್ಲ. ಒಟ್ಟು ನೂರ ಮೂವತ್ತೊಂದು ಸೀಟಲ್ಲಿ ಇಪ್ಪತ್ತೊಂಬತ್ತು ಸೀಟ್ ಬಿಜೆಪಿ, ಕಾಂಗ್ರೆಸ್ ಇಪ್ಪತ್ತೆಂಟರಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ಕೇಸರಿ ಪಡೆಯು ಸೌತ್ ಇಂಡಿಯಾವನ್ನ ಟಾರ್ಗೆಟ್ ಮಾಡಿದೆ. ಅದ್ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಬಿಜೆಪಿ ಪಾಲಿಗೆ ದಕ್ಷಿಣ ಭಾರತ ಅಷ್ಟು ಸುಲಭದ ತುತ್ತಲ್ಲ. ಕೇರಳ, ತಮಿಳುನಾಡಿನಲ್ಲಿ ಅಕೌಂಟ್ ಓಪನ್ ಆಗ್ಬೇಕಿದೆ. ಈಗಾಗಲೇ ತಮಿಳುನಾಡಿನಲ್ಲಿ ಎಐಎಡಿಎಂಕೆ ಮೈತ್ರಿ ಇಲ್ಲ. ಕಾಂಗ್ರೆಸ್ನಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಮೂವತ್ತೊಂದು ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತು ಸ್ಥಾನದಲ್ಲಿ ಅಷ್ಟೇ ಗೆಲುವು. ಕರ್ನಾಟಕ ಬಿಟ್ರೆ ಉಳಿದ ಕಡೆ ಕಳಪೆ ಸಾಧನೆ. ಈ ಪೈಕಿ ಕರ್ನಾಟಕದಲ್ಲಿಯೇ ಇಪ್ಪತ್ತೈದು ಸ್ಥಾನವನ್ನ ಗೆದ್ದಿತ್ತು. ಈ ಸಲದ ಲೋಕಸಭೆಯಲ್ಲಿ ನಾನೂರು ಕ್ಷೇತ್ರವನ್ನ ಗೆಲ್ಲಬೇಕು ಅಂದ್ರೆ ದಕ್ಷಿಣದಲ್ಲಿ ಸೀಟು ಗೆಲ್ಲಬೇಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಅರವತ್ತಕ್ಕೂ ಹೆಚ್ಚು ಕ್ಷೇತ್ರವನ್ನ ಗೆಲ್ಲಲು ಪ್ಲಾನ್ ಮಾಡಿಕೊಂಡಿದೆ. ಒಟ್ನಲ್ಲಿ ಮೋದಿ ನಾನೂರು ಲೋಕಸಭಾ ಸೀಟನ್ನ ಗೆಲ್ಲಲೇಬೇಕು ಅಂದ್ರೆ ದಕ್ಷಿಣ ಭಾರತದಲ್ಲಿ ಅರವತ್ತಕ್ಕೂ ಹೆಚ್ಚು ಸೀಟು ಗೆಲ್ಲಬೇಕಿದೆ. ಹೀಗಾಗಿ ಕೇಸರಿ ಪಡೆ ದಂಡಯಾತ್ರೆಯನ್ನ ಶುರು ಮಾಡಿದೆ.